ಅಧಿಪುರುಷಃ ಸ ಜಾತೋ ಅತ್ಯತಿಷ್ಠತ ಪಶ್ಚಾದ್ಭೂಮಿಮತೋ ಪುರಃ ಯತ್ಪುರುಷೇಣ ಹವಿಷಾ ದೇವಾಯಜ್ಞಮತನ್ಮತ ವಸಂತೋ ಅಸ್ಯಾಶಿದಾಜ್ಯೋ ಗ್ರೀಷ್ಮ ಇತ್ಮಃ ಶರದ್ದವಿಃ ಸಪ್ತಾಶಾಸನ್ ಪರಿದಯಃ ತ್ರಿಸಪ್ತಃ ಸಮಿದಕೃತಾಃ ದೇವಾ ಯದ್ಯಜ್ಞಂ ತನ್ಮಾನಾಃ ಅವದ್ಯನ್ ಪುರುಷಂ ಪಶಂ ತಂ ಯಜ್ಞಂ ವರ್ಷೇ ಪ್ರೋಕ್ಷನ್ನ ಪುರುಷಂ ಜಾತಮಗ್ರತಃ ತೇನ ದೇವಾ ಅಯಜಂತ ಸಾಧ್ಯಾ ಋಷಯಶ್ಚ ಯೇ ತಸ್ಮಾದ್ಯಜ್ಞಾಃ ಸರ್ವವುತಃ ರುಚಃ ಸಾಮಾನಿ ಜಗ್ನಿರೇ ಛಂದಾಗುಂಸಿ ಜಗ್ನಿರೇ ತಸ್ಮಾತ್ ಯಜಸ್ತಸ್ಮಾದಜಾಯತ ತಸ್ಮಾದಸ್ವಾಜಾಯಂತ ಏಕೆ ಚ ವಯಾದತಃ ಗಾವೋ ಜಗ್ನಿರೇ ತಸ್ಮಾತ್ ತಸ್ಮಾತ್ ಜಾತಾ ಜಾವಯಃ ಯತ್ಪುರುಷಂ ವಿದದುಃ ಜಯಮಂಗಲಂ ಜಯ ನಮಃ ಪಾರ್ವತೇ ಪತೆ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜಗದ್ಗುರು ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾರಾಜ ಕಿ
ಜೈ. ವಾದ್ಯಗೋಷ್ಠಿ ನಿಲ್ಲಿಸಿ, ವಾದ್ಯಗೋಷ್ಠಿ ನಿಲ್ಲಿಸಿ, ವಾದ್ಯ ವಾದ್ಯ ನಿಲ್ಲಿಸಿ ಅಣ್ಣ, ಸಾಕು.
ವಾದ್ಯ ಸಾಕು.
ವಾದ್ಯ ನಿಲ್ಲಿಸಿ ದಯಮಾಡಿ.
ಎಲ್ಲಾದ್ರೂ ಕೊಟ್ಟರು ಸ್ವಾಮಿಗಳು. ಮತ್ತೆ ಈಗ ನಾವು ಹೇಳಿದ ಹಾಗೆ ಎಲ್ಲರೂ ಗಮನ ಕೊಟ್ಟು ಕೇಳ್ಬೇಕು. ಎಲ್ಲರೂ ಕೂತ್ಕೊಳ್ಳಿ.
ಚೇಂಜ್ ಮಾಡ್ಕೊಂಡಿರ್ತೀನಿ. ಇದು
ಆ ಅರವತ್ತು ದೀಪಗಳನ್ನ ತಯಾರು ಮಾಡಿದ್ರೆ ಅದನ್ನ ತಗೊಂಡು ಬಂದು ಟೇಬಲ್ ಮ್ಯಾಗ ಇಡಿ. ಸ್ವಾಮಿಗಳು ಎಲ್ಲರೂ ಚೇರ್ ಮ್ಯಾಗ ಕೂತ್ಕೊಳ್ಳಿ. ಶಿವಾಚಾರ್ಯ ಎಲ್ಲರೂ ಚೇರ್ ಮ್ಯಾಗ ಕೂತ್ಕೊಳ್ಳಿ. ಬಸಯ್ಯ ಈ ಕಡೆ ಸರಿ, ಈ ಕಡೆ ಬರ್ರಿ, ಯಾರು ಎದುರಿಗೆ ಬೇಡ ಬೇಡ. ಎಲ್ಲರೂ ಕುಳಿತುಕೊಳ್ಳಿ, ಕುಳಿತುಕೊಳ್ಳಿ, ಕುಳಿತುಕೊಳ್ಳಿ.
ಯಾರು ಆನ್ ಮಾಡೋರು ಏನ್ ಮಾಡ್ತಿ ಬಿಡು, ಅದನ್ನ ಆನ್ ಮಾಡಿ ಏನ್ ಮಾಡ್ತಿ?
ಈಗ ಒಂದು ದೀಪ ಮತ್ತು ಮೇಣದ ಬತ್ತಿ ರೆಡಿ ಇದೆ ಅಲ್ಲಿ.
ಹ್ಞೂ, ಅದನ್ನ ಕೊಡೋಣ ಅಂತ ನಂದ
ಆ ಅರವತ್ತು ದೀಪ ತಂದು ಮುಂದಿಡಿ ಅಂತ ಹೇಳಿದೆ ನಾನು. ಅರವತ್ತು ದೀಪ ಎಲ್ಲಿದಾವು? ಹಚ್ಚದೇ ಇರೋ ದೀಪ ಹಚ್ಚಬೇಡಿ. ಕೇಕ್ ಸೆಂಟ್ರಿಗೆ ಇಡ್ರಿ.
ಫೈಟ್ ಮಾಡೋಣ. ಇದನ್ನ
ಕರೆಕ್ಟ್ ಟೇಬಲ್ ಸೆಂಟರ್ ಮಾಡ್ರಿ ಫೋಟೋಗ್ರಾಫರ್.
ಕೆಳಗೆ ಇಳಿಸ್ಬಿಡು ಅದನ್ನ, ಅದಕ್ಕೆ ಯಾಕೆ ಹಾಕಿರಿ? ಕೆಳಗೆ.
ಹಾ, ಆ ಟೇಬಲ್ನ ಸ್ವಾಮೀಜಿಯವ್ರಿಗೆ ಸೆಂಟರ್ ಮಾಡ್ರಿ. ಟೇಬಲ್ನ ಸ್ವಾಮೀಜಿಯವ್ರಿಗೆ ಸೆಂಟರ್ ಮಾಡಿ.
ಬೆಂಗಳೂರಿನಿಂದ ಆಗಮಿಸಿದ ಡಾಕ್ಟರ್ ಮಲ್ಲಿಕಾರ್ಜುನ್ ಹಿರೇಮಠರವರು
ಕೊಟ್ಟರು ಸ್ವಾಮೀಜಿಯವ್ರಿಗೆ ಸೆಂಟರ್ ಮಾಡಿ.
ವೇದಿಕೆ ಹತ್ರ ಬರಬೇಕು.
ಹಾ,
ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅರವತ್ತನೇ ವರ್ಷದ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಎಲ್ಲರೂ ವೇದಿಕೆಯ ಮುಂಭಾಗದಲ್ಲಿ ಹಾಕಿದಂತಹ ಆಸನದಲ್ಲಿ ಕೂತ್ಕೊಳ್ಬೇಕು.
ಆ ದೀಪ ತೊಂಬರಿ ಇವರೇ ಕೂಡ್ಲಿಗೆ ಹಚ್ಚಾರ, ಬೆಳಗ್ಗೆಯಿಂದ ರೆಡಿ ಮಾಡ್ತಾ ಇದ್ದಾರಲ್ಲ ಅವರು.
ವೀರೇಶಿ.
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹುಟ್ಟುಹಬ್ಬವನ್ನ ಆಚರಿಸೋದು ಬಹಳ ವಿಶೇಷವಾದಂತಹದ್ದು.
ಇದೆಲ್ಲ ವೇದಿಕೆಯಿಂದ ಯಾರು ನಿಂತ್ಕೋಬೇಡ, ಮುಂದೆ ಬರ್ರಿ. ಇಲ್ಲ ಇಲ್ಲ, ನಾ ಹೇಳ್ತೀನಿ.
ಅದನ್ನ.
ಹಾ, ಅವನ್ನ ಸರಿಯಾಗಿ ಜೋಡಿಸಿ. ಸ್ವಾಮೀಜಿ, ಆ ಟೇಬಲ್ ಮ್ಯಾಗಿನ ಬಟ್ಟೆ ತೆಗೆದು ಬಿಡಿ, ಬೈ ಚಾನ್ಸ್ ದೀಪ ಇದು ಅದ್ರ ಈ ಬಟ್ಟೆ ತೆಗೀರಿ, ಇದು ಬೇಡ, ಇದು ಚೆನ್ನಾಗೈತಿಲ್ಲ ಅದು ಬಟ್ಟೆ ಕೆ.